ಶ್ರೀ ಗುರುಭ್ಯೋ ನಮಃ. ನಾನು ರಾಮೋಹಳ್ಳಿ ಜಯಸಿಂಹ ಅಂತ, ಪ್ರೆಸ್ ರಾಘವೇಂದ್ರ ಅಂತ, ಅವರು ಅಬ್ಬೂರ್ನವರು. ಅವರು ನನ್ನ ಈ ಬಳಗಕ್ಕೆ ಪರಿಚಯ ಮಾಡಿಕೊಟ್ರು. ಪರ್ಯಾಯ ಅಂತ ನಾವು ಏನು ಬಳಗದಲ್ಲಿ ಕರಿತೀವಿ, ಎಲ್ಲ ಬಳಗದ ಮಿತ್ರರ ಮನೆಯಲ್ಲಿ ಭಜನಾ ಕಾರ್ಯಕ್ರಮ ಇತ್ತು. ಮಳ್ಳೂರು ಶ್ರೀಧರ್ ಅಂತ ಹೆಚ್ ಎಲ್ ಅಲ್ಲಿದ್ರು, ಅವರ ಮನೆಯಲ್ಲಿ ಆ ಒಂದು ಭಜನಾ ಕಾರ್ಯಕ್ರಮ ಇತ್ತು ಆ ಗುರುವಾರ. ಅದಕ್ಕೆ ಪೂರ್ವವಾಗಿ ಬುಧವಾರನೇ ನಾನು ಬಳಗದ ಜಯಸಿಂಹ ಅವ್ರನ್ನ ಸಂಪರ್ಕ ಮಾಡಿದ್ವಿ. ಈ ತರ ಇದೆ, ನಾವು ರಾಮಹಳ್ಳಿಗೆ ಬಳಗನ ಆಹ್ವಾನ ಮಾಡಬೇಕು, ಅಲ್ಲಿ ಬಳಗದ ಮಿತ್ರರಿಂದ ಭಜನೆ ಮಾಡಿಸ್ಬೇಕು ಅಂತ. ಆವಾಗ ಆಯ್ತು, ನೀವು ಈ ತರ ಎಲ್ಲ ರಾಮಹಳ್ಳಿ ಅಂತಂತಂದ್ರೆ ಜಯಸಿಂಹ ಅವ್ರಿಗೆ ತಕ್ಷಣ ಒಂಥರ ಕರೆಂಟ್ ಹೊಡೆದಂತ ರೀತಿಯಲ್ಲಿ, ಈಗಾಗಲೇ ಪೂರ್ವವಾಗಿ ಅವ್ರ ಅನುಭವ ಆಗಿತ್ತು ರಾಮಹಳ್ಳಿ ಬಗ್ಗೆ. ಅವರು ಸ್ವಪ್ನದಲ್ಲಿ ರಾಮಹಳ್ಳಿ ವಿಷಯ ಕೇಳ್ಪಟ್ಟಿದ್ರು. ಅದನ್ನ ಖುದ್ದಾಗಿ ಸ್ವಪ್ನ ನಂತರ ಅವರು ರಾಮಹಳ್ಳಿಗೆ ವಿಸಿಟ್ ಮಾಡಿ ರಾಮದೇವ್ರ ದೇವಸ್ಥಾನ ದರ್ಶನ ಎಲ್ಲ ಮಾಡಿಕೊಂಡು, ಪ್ರಾಣದೇವ್ರ ದೇವಸ್ಥಾನ ದರ್ಶನ ಎಲ್ಲ ಮಾಡಿಕೊಂಡು ಬಂದಿದ್ದಾಗಿತ್ತು ಅವರು. ಹಾಗಾಗಿ ನಾನು ರಾಮಹಳ್ಳಿ ಕರೆದ ತಕ್ಷಣ ಅವ್ರಿಗೊಂಥರ ಅದು ನಾವು ಪೂರ್ವಭಾವಿಯಾಗಿ ಇದಕ್ಕೆ ಅದಕ್ಕೋಸ್ಕರ ಸ್ವಪ್ನ ಬಿದ್ದಿದೇನೋ ಅನ್ನೋ ಹಾಗೆ ಅವ್ರಿಗೆ ಅದನ್ನ ಆ ವಿಷಯ ತಗೊಂಡ್ರು. ಹಾಗಾಗಿ ಅವರು ತಕ್ಷಣ ಒಪ್ಕೊಂಡು ಮಾರನೇ ದಿವಸನೇ ಅಲ್ಲಿದ್ದಂಥ ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನ ಮಾಡೋದಕ್ಕೆ ಬನ್ನಿ, ನೀವು ಅಲ್ಲೇ ಬಂದ ಎಲ್ಲರನ್ನೂ ಆಹ್ವಾನ ಮಾಡಿ ಬಳಗದ ಮಿತ್ರರನ್ನ ಅಂತ ನನಗೆ ಸೂಚನೆ ಕೊಟ್ಟರು. ಆಮೇಲೆ ನಾನು ಇವ್ರನ್ನ ಕೇಳಿದೆ, ಯಾರು ಜಯಸಿಂಹ ಅಂದ್ರೆ ಯಾರು, ಬಳಗ ಅಂದ್ರೆ ಏನು ಅಂತೆಲ್ಲ ವಿಚಾರ ಮಾಡಿದೆ ನಾನು ರಾಘವೇಂದ್ರನ. ಆಮೇಲೆ ಅವ್ರಿಗೂ ಎಲ್ಲ ಯಾವ್ದಿತ್ತು ಮಾಹಿತಿ ಕೊಟ್ಟರು. ಆವಾಗ ನಾನು ನೋಡ್ತೀನಿ, ಅದೊಂದು ಅದ್ಭುತನೇ ನನಗನ್ಸಿತ್ತು. ಏಕೆಂದ್ರೆ ಯಾರನ್ನ ಕರಿಬೇಕಾದ್ರೆ ನಮ್ಗೆ ಏನು ಅಂತ ವಿಷಯ ಗೊತ್ತಾಗಬೇಕು ಅನ್ನೋ ಕಾರಣಕ್ಕೆ ನಾನು ಅವ್ರನ್ನ ವಿಚಾರ ಮಾಡಿದ್ದೆ. ಇವರು ಶ್ರೀ ವಿಜಯದಾಸರ ಪಾವನ ಪರಂಪರೆಯಲ್ಲಿ ಬಂದಿದ್ದಂತಹ ತುಮಕೂರು ಕ್ಷೇತ್ರದಲ್ಲಿ, ತುಮಕೂರು ಜಿಲ್ಲೆಯಲ್ಲಿರತಕ್ಕಂಥ ದೇವರಾಯನದುರ್ಗ ಕ್ಷೇತ್ರದಲ್ಲಿ ಯೋಗ ನರಸಿಂಹಸ್ವಾಮಿ ಹಾಗೂ ಭೋಗ ನರಸಿಂಹಸ್ವಾಮಿ ಕ್ಷೇತ್ರದಲ್ಲಿದ್ದ ತಂದೆ ಮುದ್ದು ಮೋಹನದಾಸರ ಕಡೆಯ ಶಿಷ್ಯರಾಗಿದ್ದ ಮೈಸೂರಿನ ಗುರುಗೋವಿಂದ ದಾಸರು. ಇವರ ಪ್ರೀತಿಯ ಹಾಗೂ ವಿಶ್ವಾಸ ಪಡೆದ ಶಿಷ್ಯರು ತಿರುಮಲೇಶ ಹರಿ ವಿಠಲಾಂಕಿತರು ಅಂತ ನನಗೆ ಮಾಹಿತಿ ಸಿಕ್ತು. ಅವರೇ ಬಳಗದ ಸಂಸ್ಥಾಪಕರಾದಂಥ ಜಯಸಿಂಹರವರು. ಅದಾದ್ಮೇಲೆ ನನಗೆ ಬಹಳ ಸಂತೋಷನೇ ಆಯ್ತು ಒಂದು ಪರಂಪರೆ. ಯಾಕೆಂತಂದ್ರೆ ಈ ಗುರುಗೋವಿಂದ ದಾಸರಿಗೂ ರಾಮೋಹಳ್ಳಿಗೂ ಸಂಪರ್ಕ ಇತ್ತು. ತಂದೆ ಮುದ್ದು ಮೋಹನ್ ದಾಸರು ದೇವರಾಯನದುರ್ಗಕ್ಕೂ ನಮಗೂ ಸಂಪರ್ಕ ಸಂಪರ್ಕ ಇತ್ತು. ನಮ್ದು ಕರಿಗಿರಿ ಕ್ಷೇತ್ರ ನರಸಿಂಹದೇವರು ಕುಲದೇವರಾದ್ರಿಂದ ಸಂಪರ್ಕ ಇತ್ತು. ಹಾಗಾಗಿ ಈ ಎರಡು ಕಾರಣಕ್ಕೆ ನಮ್ಗೆ ಅವ್ರನ್ನ ಕರೆಸ್ಬೇಕು ಅನ್ನೋದ್ರಲ್ಲಿ ಸಂತೋಷ ಆಯ್ತು. ಅವ್ರನ್ನ ರಾಮೋಹಳ್ಳಿಗೆ ಆಹ್ವಾನ ಮಾಡಿದ್ವಿ. ರಾಯರ ಆರಾಧನೆಯ ಸಮೀಪ ಬಂತು. ಇದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನಡೆದಂತ ಘಟನೆ. ರಾಮೋಹಳ್ಳಿಯವರಿಗೆಲ್ಲ ನಾವು ಸೂಚನೆ ಕೊಟ್ಟಿದ್ವಿ, ಈ ತರ ಇದೆ ಒಂದು ಭಜನಾ ಕಾರ್ಯಕ್ರಮ ನಡೆಯುತ್ತೆ, ಎಲ್ಲ ಮಿತ್ರರು ಬರ್ತಾರೆ, ಹರಿದಾಸ ವೇಷದಲ್ಲಿ ಬರ್ತಾರೆ ಅಂತ. ಎಲ್ರಿಗೂ ಬಹಳ ಸಂತೋಷ ಆಯ್ತು.
ಆ ಒಂದು ರಥಬೀದಿ ಅಂತ ಒಂದಿದೆ ರಾಮಹಳ್ಳಿನಲ್ಲಿ, ರಾಮಚಂದ್ರ ಸ್ವಾಮಿ ರಥ ನಡೆಯುತ್ತೆ. ಆ ರಥಬೀದಿಯಲ್ಲಿರತಕ್ಕಂಥ ಪ್ರತಿಯೊಬ್ಬರು ರಾಯರ ಭಕ್ತರು ಎಲ್ಲ ಸೇರಿ ಮನೆ ಮುಂದೆ ಗೋಮಯ ಹಾಕಿ, ಸಾರಿಸಿ, ರಂಗೋಲಿ ಹಾಕಿ, ಸಿಂಗಾರ ಮಾಡಿ ಅದನ್ನೆಲ್ಲನೂ ಅವತ್ತು ಯಾವತ್ತು ಅವ್ರು ಬರ್ತಾರೆ, ಆರಾಧನೆ ದಿವಸಕ್ಕೆ ಎಷ್ಟೊತ್ತಿಗೆ ಬರ್ತಾರೆ ಅನ್ನೋ ಒಂದು ಕಾತರದಿಂದ ಕಾಯ್ತಾ ಇದ್ರು. ಸುಮಾರು ಇಪ್ಪತ್ತು ನಾಲ್ಕು ಜನ ಬಂದಿದ್ದು ನನಗೆ ಈಗಲೂ ನೆನಪಿದೆ. ಆವತ್ತು ಬಳಗದ ಮಿತ್ರರು ಬಂದು ಹೇಳಿದ್ರು. ಅವತ್ತು ಊರಿನ ಜನ ಎಲ್ಲಾನು ಸೇರ್ಕೊಂಡ್ರು ಬಳಗದ ಒಂದು ಭಜನಾ ಕಾರ್ಯಕ್ರಮದಲ್ಲಿ, ಮೆರವಣಿಗೆನಲ್ಲಿ ಅದ್ದೂರಿಯಾಗಿ ಮೆರೆದಂತ ಮೆರವಣಿಗೆ ಮತ್ತೆ ರಾಮಚಂದ್ರ ಸ್ವಾಮಿ ದೇವಸ್ಥಾನ ರಥಬೀದಿಯಲ್ಲಿ ಬಂದು ರಾಮಚಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದು ನಿಂತ್ಕೋತು. ಅದಾದ ನಂತರ ಈ ಬಳಗದ ಸಂಸ್ಥಾಪಕರಾದಂಥ ಜಯಸಿಂಹರವರು ಎಲ್ಲರನ್ನೂ ಕೂಡಿಸಿ ಒಂದು ಆಧ್ಯಾತ್ಮಿಕ ಚಿಂತನೆ, ರಾಯರ ಬಗ್ಗೆ, ಪರಂಪರೆ ಬಗ್ಗೆ, ರಾಮದೇವರ ಕತೆ ಎಲ್ಲವನ್ನೂ ಉಪದೇಶ ಕೊಟ್ಟರು. ಈ ಒಂದು ವರ್ಷದಲ್ಲಿ ಅಷ್ಟು ಪವಾಡವನ್ನ ಮಾಡಿತ್ತು, ಎಲ್ರಿಗೂ ಸಂತೋಷ ಆಗಿತ್ತು. ಅವತ್ತೇ ನಾನು ತೀರ್ಮಾನ ಮಾಡಿಕೊಂಡು ಬಳಗದಲ್ಲಿ ಒಬ್ಬನಾಗಿ ಸೇರ್ಕೊಂಡೆ. ಇದಾದ ನಂತರ ನಮ್ಮ ಸ್ನೇಹಿತರುಗಳನ್ನು, ಸಂಬಂಧಿಗಳನ್ನೂ ಇದಕ್ಕೆ ಸೇರಿಸ್ಕೊಂಡೆ. ಕೆಲವೇ ದಿವಸಗಳಲ್ಲಿ, ಒಂದು ಎರಡು ವರ್ಷದಲ್ಲೇ ಒಂದು ಗುರುಗೋವಿಂದದಾಸರ ಜನ್ಮಶತಮಾನೋತ್ಸವ ಆಯಿತು. ಅದು ಕುವೆಂಪು ಕಲಾಕ್ಷೇತ್ರದಲ್ಲಿ ಅದ್ದೂರಿಯಾಗದಂಥ ಕಾರ್ಯಕ್ರಮ. ಆಗ ನಮಗೆ ಹಣಕಾಸಿನಲ್ಲಿ ಕೊಡತಕ್ಕಂಥ ವ್ಯವಸ್ಥೆ ಏನೂ ಇರಲಿಲ್ಲ ಬಳಗಕ್ಕೆ. ಯಾರು ಕೊಡ್ತಿದ್ರು ಅಂತನೂ ನಮ್ಗೆ ಗೊತ್ತಾಗ್ತಿರ್ಲಿಲ್ಲ, ಅದು ಬಳಗದಲ್ಲಿ ಬರ್ತಾ ಇತ್ತು ಅಷ್ಟೇ ನನಗೆ. ಆದ್ರೆ ಫಿಸಿಕಲ್ ಆಗಿ ಅವ್ರು ಹೇಳಿದ ಕೆಲಸವನ್ನು ಮಾಡತಕ್ಕಂಥ ಒಂದು ಕರೆ ಇತ್ತು. ಸ್ವತಃ ಕೆಲಸ ಮಾಡೋಕ್ಕೂ ಅದು ಅಷ್ಟೊಂದು ತೋಚ್ತಾ ಇರಲಿಲ್ಲ. ಹೇಳಿದ್ದಂತೂ ಒಂದು ಸ್ವಲ್ಪ ಮಾಡ್ಕೊಂಡ್ ಬರ್ತಾ ಇದ್ವಿ. ಆ ಒಂದು ಕಾರ್ಯಕ್ರಮ ಆಗ್ತಿದ್ದಾಗ್ಲೇನೆ ಮಧ್ಯದಲ್ಲೇನೆ ನನಗೊಂದು ಒಳ್ಳೆ ಒಂದು ಉಡುಗೊರೆ ಹಾಕೊಟ್ರು ಬಳಗದಿಂದ. ಏನು ಅಂತಂತಂದ್ರೆ, ನಾವು ರಾಮಹಳ್ಳಿಲಿದ್ವಿ, ಹಳ್ಳಿ ವಾತಾವರಣ, ಬಾವಿ, ನೀರು ಎಲ್ಲ ಅನುಕೂಲ ಇತ್ತು. ಹಾಗಾಗಿ ಬಳಗಕ್ಕೆ ಒಬ್ರು ಪ್ರಹ್ಲಾದ ರಾಜರ ಪ್ರತಿಮೆಯನ್ನ ಕೊಟ್ಟಿದ್ರು ನಿತ್ಯ ಪೂಜೆಗಾಗಿ. ಅದು ನಮ್ಮ ತಂದೆಯವರು ಎಲ್ಲ ಇದ್ರಲ್ಲ, ಅದನ್ನ ನೋಡಿ ಅವರು, ನಮ್ಮ ತಂದೆ ತಾಯಿ ಎಲ್ಲಾನು ಅಧ್ಯಾತ್ಮ ಶ್ರದ್ಧೆ ಇತ್ತು, ನಿಮ್ಮನೆಯಲ್ಲಿ ಇದು ನಿತ್ಯ ಪೂಜೆ ಆಗ್ಲಿ ಅಂತ ಹೇಳಿ ಗುರುಗಳು ಅದನ್ನ ಜಯಸಿಂಹ ಅವರನ್ನ ಅವಾಗ ಗುರುಗಳನ್ನ ಇದು ಮಾಡಿದ್ವಿ. ಮುಂಚೆ ನನಗೆ ಅದು ಗೊತ್ತಿರಲಿಲ್ಲ ಅವಾಗ ಬಂದಾಗ. ಅಲ್ಲಿಂದ ಬಳಗದ ಪ್ರತಿಮೆ ಪ್ರಹ್ಲಾದ ರಾಜರು ನಮ್ಮ ಮನೆಗೆ ಬಂತು. ಈ ಕಾರ್ಯಕ್ರಮ ಮುಗಿಸ್ಕೊಂಡು ನಾವು ತಗೊಂಡು ಹೋಗ್ತಾ ಇರುವಾಗ ದಾರಿನಲ್ಲಿ ನಮ್ಮ ವಾಹನ ಕೆಟ್ಟು ನಿಂತೋಯ್ತು. ಇದನ್ನ ನಾನು ಅಲ್ಲೇ ನಿಲ್ಲಿಸ್ಬಿಟ್ಟು ನಾನು ನಮ್ಮ ಸೋದರ ಮಾವ ಇಬ್ರು ಇದ್ವಿ. ಪ್ರಹ್ಲಾದರ ಪ್ರತಿಮೆನ ರಾತ್ರಿ ಹನ್ನೊಂದು ಗಂಟೆ ನಡ್ಕೊಂಡು ಅಲ್ಲಿಂದ ಆರು ಕಿಲೋಮೀಟರ್ ಇತ್ತು ನಮ್ಗೆ, ಆರು ಎಂಟು ಕಿಲೋಮೀಟರ್ ಇತ್ತು, ನಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ವಿ. ಅಷ್ಟೊತ್ತಿಗೆ ಯಾಕೆ ಹೋಗ್ತಾ ಇರೋ ನಡ್ಕೊಂಡು ಅಂತ ಕೇಳಿದ್ರು ಅವರು. ಇಲ್ಲ, ನಾವು ಈ ತರ ಆಯ್ತು ವೆಹಿಕಲ್ ತೊಂದ್ರೆ, ಅವ್ರು ಪೆಟ್ರೋಲ್ ಕೊಟ್ಟು ನಮ್ಗೆ ವೆಹಿಕಲ್ಗೆ ಕೊಟ್ಟು ಪ್ರಹ್ಲಾದ ರಾಜ ಪ್ರತಿಮೆನ ವೆಹಿಕಲ್ ತಗೊಂಡು ಹೋದ್ವಿ ನಾವು ಮುಂದೆ. ಆ ಒಂದು ಅನುಭವ ರಾತ್ರಿ ಹನ್ನೊಂದು ಗಂಟೆನಲ್ಲಿ ಆವತ್ತಿನ ಕಾಲದಲ್ಲಿ ಎರಡರಲ್ಲಿ ನಾನು ಬಳಗ ಸೇರಿದೆ. ತೊಂಬತ್ನಾಲ್ಕರಲ್ಲಿ ಈ ಒಂದು ಇನ್ಸ್ಟೆನ್ಸ್ ನನಗೆ ನಡೆದಿತ್ತು.
ಎರಡು ಸಾವಿರದ ಒಂದು ಎರಡು ಸಾವಿರದ ಎರಡರಲ್ಲಿ ಒಂದು ನಿವೇಶನದ ಲಭ್ಯ ಆಯಿತು ಗುರುಗಳ ದಯದಿಂದ. ಅಲ್ಲಿಗೆ ಗುರುಗಳೇ ಜಯಸಿಂಹ ಅವರೇ ಬಂದು ಅಕ್ಷಯ ತದಿಗೆ ದಿವಸ ಅದರ ಗುದ್ಲಿ ಪೂಜೆ ನೆರವೇರಿಸ್ಕೊಟ್ರು. ಪ್ರಹ್ಲಾದರಾಜರೇ ಕಟ್ಟಿಸ್ಕೊಂಡ್ರು ಆ ಮನೆನ. ಬೋರ್ವೆಲ್ ಹಾಕ್ಸಕ್ಕೆ ಅಂತ ಹೋದಾಗ ಎಷ್ಟಡಿಗೆ ನೀರು ಬರ್ಬೋದು ಅಂತ ಯೋಚನೆ ಮಾಡ್ತಾ ಇದ್ವಿ. ಇದಕ್ಕೆ ಮುಂಚೆ ಬಳಗದಲ್ಲಿ ಒಂದು ಬೋರ್ವೆಲ್ ಹಾಕ್ಸಿದ್ವಿ, ಐವತ್ತಡಿಗೆ ನೀರು ಬಂದಿತ್ತು. ಈಗ ಅದು ಬಳಗದ ಸನ್ನಿಧಾನನೇ ಆದ್ರಿಂದ ಅಲ್ಲೂ ಐವತ್ತಡಿಗೆ ಬರುತ್ತೆ ಹೋಗಿ ಜಯಸಿಂಹ ಅಂತಂತ. ಇವತ್ತಿಗೂ ನಾವು ಬಂದು ಟೆಸ್ಟ್ ಮಾಡಿ ಐವತ್ತಡಿ ಕರೆಕ್ಟಾಗಿ ನೀರು ಬಂತಲ್ಲಿ. ರಿಪೋರ್ಟ್ ಇದೆ ನನ್ನ ಹತ್ರ. ಸ್ಟಾರ್ಟ್ ಆಗಿದ್ದು ಐವತ್ತಡಿಗೆ, ನನ್ನ ಬಳಗದಲ್ಲೂ ಐವತ್ತಡಿಗೆ ಬಂತು. ಅಲ್ಲಿ ಆಗಿದ್ದು ಪ್ರಹ್ಲಾದರಾಜರ ಕಡೆ ಸನ್ನಿಧಾನ ನಮ್ಮನೆ ಅಂತ ಹೇಳೋದಕ್ಕಿಂತ ಪ್ರಹ್ಲಾದರ ಸನ್ನಿಧಾನದಲ್ಲೂ ಐವತ್ತಡಿಗೆ ನೀರು ಬಂತು. ಅದು ಇವತ್ತಿಗೂ ಆ ಪೂಜೆಗೆ ಅನುಕೂಲವಾಗಿ ಅವರೇ ನಡೆಸ್ಕೊಡ್ತಾ ಇದ್ದಾರೆ. ಭಾರತದ ತುತ್ತ ತುದಿಯಲ್ಲಿರುವ ಹಿಮಾಲಯದ ಬದರಿ ಕ್ಷೇತ್ರದಿಂದ ಹಿಡಿದು ನಾವು ಪರಿಮಳ ಗೆಳೆಯರ ಬಳಗದ ಮಿತ್ರರು ಪೂರ್ವ ಭಾಗಕ್ಕೆ ಪುರಿ ಜಗನ್ನಾಥ, ಪಶ್ಚಿಮ ಭಾಗಕ್ಕೆ ದ್ವಾರಕಾಪಟ್ಟಣ, ದಕ್ಷಿಣ ಭಾಗಕ್ಕೆ ರಾಮೇಶ್ವರ, ಮಧ್ಯದಲ್ಲಿರತಕ್ಕಂಥ ಮಧುರ, ಮಥುರಾ, ಪುಷ್ಕರ, ಕಾಶಿ, ಪ್ರಯಾಗ, ಗಯಾ ಇತ್ಯಾದಿ ಕ್ಷೇತ್ರಗಳಾಗಿ ನಮ್ಮ ವಾದಿರಾಜ ಸ್ವಾಮಿಗಳು ತೀರ್ಥ ಪ್ರಬಂಧದಲ್ಲಿ ಏನು ಉಲ್ಲೇಖ ಮಾಡಿದ್ದಾರೆ ಸಂದರ್ಶನ ಮಾಡಬೇಕಾದಂಥ ಸ್ಥಳಗಳು, ಬಹುತೇಕ ಸ್ಥಳಗಳನ್ನ ನಾವು ಬಹುತೇಕ ಸ್ಥಳಗಳು ಯಾವುದನ್ನು ನಮಗೆ ಇಂಥದ್ದು ಅಂತ ನಾವು ಬಿಟ್ಟಿದೀವಿ ಅನ್ನೋದು ಹೇಳ್ಬೇಕಾದ್ರೆ ನಾವು ಪಾಯಿಂಟ್ ಮಾಡ್ಬೇಕು ಯಾವ್ದಾದ್ರು. ಅಷ್ಟು ಸ್ಥಳಗಳನ್ನ ಅರಿವಾಯು ಗುರುಗಳ ಒಂದು ಅನುಗ್ರಹದಿಂದ ನಮ್ಮ ಬಳಗದ ಸಂಸ್ಥಾಪಕರಾದಂಥ ಜಯಸಿಂಹ ಅವರು, ಅಂದ್ರೆ ನಮಗೆ ಗುರುಗಳು, ಅವರ ಮಾರ್ಗದರ್ಶನದಿಂದ ಎಲ್ರಿಗೂ ಅನುಕೂಲ ಆಗುತ್ತೆ. ಅದರಲ್ಲಿ ಯಾರಿಗೂ ತೊಂದರೆ ಆಗಬಾರ್ದು, ಆಮೇಲೆ ಪ್ರತಿಯೊಬ್ಬರು ಅದರಲ್ಲಿ ಭಾಗವಹಿಸಬೇಕು. ಈ ತರ ಒಂದು ಅನುಕೂಲ ಮಾಡಿಕೊಂಡು ಎಲ್ಲಾರು ಎಲ್ಲಾ ಕ್ಷೇತ್ರನೂ ಇದನ್ನ ಸಂದರ್ಶನ ಮಾಡಿದ್ದೀವಿ. ಅದು ನನಗೆ ಬಹಳ ಸಂತೋಷ ತಂದಿದೆ. ಇದಕ್ಕೆ ನಮ್ಗೆ ಅನ್ಸತ್ತೆ, ಎಷ್ಟು ಜನ್ಮದ ಪುಣ್ಯ ಬಂದೊದಗಿತೋ, ಎಷ್ಟು ಧನ್ಯರು ನಮ್ಮ ಹಿರಿಯರು, ಎಷ್ಟು ದೇವತೆಗಳು ನಮಗೆ ಹರಸಿದರು ಅಂತ ಹರಿದಾಸ ನುಡಿಮುತ್ತಿನಂತೆ ನಾವು ಪರಿಮಳ ಗೆಳೆಯರ ಸಂಪರ್ಕ ಆಗಿ ಅದಕ್ಕೆ ಅಭಾರಿಯಾಗಿದ್ದೇವೆ ಅನ್ಸುತ್ತೆ. ಬಳಗದ ಸಾನ್ನಿಧ್ಯದಲ್ಲೇನೆ ಅಂಕಿತ ಉಪದೇಶ ಆಗಿದೆ ಮುಕುಂದ ಕೃಷ್ಣ ವಿಠಲ ಅಂತ. ಅದು ನನ್ಗೆ ಎಷ್ಟು ಸಂತೋಷ ಆಯ್ತು ಅಂತಂತಂದ್ರೆ, ಕೃಷ್ಣ ಅಂತ ನಾನು ಉಡುಪಿ ಸ್ವಲ್ಪ ಜಾಸ್ತಿ ಕ್ಷೇತ್ರ ಪ್ರವಾಸ ಮಾಡ್ತಾ ಇದ್ದೆ, ಕೃಷ್ಣನ ದರ್ಶನ ಅಂತ. ಆಮೇಲೆ ವ್ಯಾಸರಾಜರು ನಮ್ಮ ಮೂಲ ಗುರುಗಳು ಅಂತ, ವ್ಯಾಸರಾಜರಿಗೆ ಕೃಷ್ಣ ಅನ್ನೋ ಅಂಕಿತ ಅದು ನನಗೆ ಮಧ್ಯದಲ್ಲಿ ಸೇರ್ಕೊಂಡಿದೆಯಲ್ಲ ಅನ್ನೋ ಒಂದು ಮುಕುಂದ ಕೃಷ್ಣ ವಿಠಲ ಅಂತ ಸೇರ್ಕೊಂಡಿದೆ ಅನ್ನೋ ಒಂದು ಅದಕ್ಕೆ ಅದಕ್ಕೆ ಹತ್ತಿರವಾಗಿ ನನಗೆ ಮನಸ್ಸು ಕೊಡ್ತಾ ಇರುತ್ತೆ. ಪ್ರತಿದಿನ ಅದನ್ನ ಆ ನಾಮಸ್ಮರಣೆನ, ಅಂಕಿತ ನಾಮಸ್ಮರಣೆನ ಮಾಡ್ಕೊಳ್ತಾ ಇದ್ದೇನೆ. ಹಾಗಾಗಿ ಈ ತಾರತಮ್ಯೋಕ್ತ ಜ್ಞಾನ ಅನ್ನೋದು ನಮ್ಗೆ ಹಿಂದೆ ನಾವು ಹೇಳ್ಬೇಕು ಅಂತಂತಂದ್ರೆ, ಪಂಚಬೃಂದಾವನದಿ ಮೆರೆಯುವ ಪಂಚಬಾಣನ ಪಿತನ ಸ್ಮರಿಸುವ ಪಂಚನಂದನ ಮುಂದೆ ಆಗುತ್ತ ಮಿಂಚಿನಂದದಿ ಪಳೆಯುವ ಮಹಿಮನ ಅಂತ ಆ ಹಾಡು ಬಂದ್ರೆ ಯಾರನ್ನ ಕೇಳ್ತಿದ್ದೆ ನಾನು, ಇದೇನಿದು ಪಂಚಬೃಂದಾವನ ಅಂತಾರೆ, ಇದಕ್ಕೆ ಎಲ್ರಿಗೂ ಬೃಂದಾವನ ಅಂದ್ರೆ ಒಂದಿದೆ ಅಂತ. ನಾನು ತೊಂಬತ್ತೆರಡರಲ್ಲಿ ಯಾರೂ ಸರಿಯಾಗಿ ಉತ್ತರ ಕೊಡ್ತಿರ್ಲಿಲ್ಲ. ಅವಾಗ ನಾವು ಹೇಗಿದ್ವಿ ಅನ್ನೋದಕ್ಕೆ ಈ ತರ ಇರ್ತಿತ್ತು ನಮ್ಗೆ. ವಾದಿರಾಜರ ಕ್ಷೇತ್ರ ನೋಡಿರ್ಲಿಲ್ಲ. ಬಳಗ ಅಂತ ಬಂದ ಮೇಲೆ ಎಷ್ಟು ಕ್ಷೇತ್ರಗಳು, ಎಷ್ಟು ಆಮೇಲೆ ಕ್ಷೇತ್ರಗಳು ನೋಡಿದ್ರೆ ಹೆಚ್ಚಾಕೆ ಅಲ್ಲ, ಅದ್ರ ಮಾಹಿತಿ ಬೇಕು. ಆ ಮಾಹಿತಿನ ಕೂಡ ಗುರುಗಳು. ಕ್ಷೇತ್ರ ಮಾತ್ರ ನೋಡ್ಕೊಂಬಂದ್ರೆ ನಾವು ಕ್ಷೇತ್ರಕ್ಕೆ ಹೋದ್ವಿ ವಾಪಸ್ ಬಂದ್ವಿ ಅಷ್ಟೇ ಆಗುತ್ತಿತ್ತು. ಪ್ರತಿಯೊಂದು ಕ್ಷೇತ್ರದಲ್ಲೂ ನಾವು ಹೋಗೋಕ್ ಮುಂಚೆನೇ ಅದಕ್ಕೆ ಪೂರ್ವಭಾವಿಯಾಗಿ ಮಾಹಿತಿ ಕೊಡತಕ್ಕಂಥದ್ದು, ಕ್ಷೇತ್ರದಲ್ಲಿ ಮಾಹಿತಿ ಕೊಡತಕ್ಕಂಥದ್ದು, ಅನೇಕ ವಿಚಾರಗಳನ್ನ, ಬೇರೆ ಬೇರೆ ವಿಚಾರಗಳನ್ನ ತಿರ್ಗಾ ಕ್ಷೇತ್ರ ಮುಗಿಸ್ಕೊಂಬಂದ್ಮೇಲೆ ನಾವು ತಿಳ್ಕೊಂಡಂತ ವಿಚಾರಗಳನ್ನ ಮತ್ತೆ ಅದನ್ನ ಪುನರಾವರ್ತಿ ಮಾಡತಕ್ಕಂಥದ್ದು. ಏನನ್ಸುತ್ತೆ ಅಂದ್ರೆ, ಭಾನುನಂದನ ಬುಧ ಮಂಗಳರ ಬಲವು ತಪ್ಪಿದರೇನು ದೀನನಾಥ ಶ್ರೀ ಪುರಂದರ ವಿಠಲನ ಧ್ಯಾನವುಳ್ಳ ಹರಿದಾಸರಿಗೆ ಅಂತ ಪದ ಹೇಳ್ತಾರೆ. ಹರಿದಾಸರ ಜೊತೆಗಿದ್ರೇನೆ ನಮ್ಗೆ ಹಿಂಗಾಗಿದೆ, ಭಯ ಅನ್ನೋದಿಲ್ಲ. ಇನ್ನು ಹರಿದಾಸರಿಗೆ ಹೇಗಿದ್ದಿರ್ಬೇಕು ಅವ್ರು? ಹರಿದಾಸರ ಜೊತೆ ನಾವು ಗುರುಗೋವಿಂದಾಸರ ಶಿಷ್ಯರ ಜೊತೆ ಇದ್ದೇವಲ್ಲ, ಅವ್ರಿಗೆ ನಮಗ್ ಭಯ ಇಲ್ಲ. ಇನ್ನು ಅಂತ ಹರಿದಾಸರುಗಳಿಗೆ ಇನ್ ಯಾವ ಭಯ ಇರ್ತಿತ್ತು ಅನ್ನೋದು ನಮ್ಗೆ ಮನದಟ್ಟಾಗತ್ತೆ. ಹೀಗೆ ಹೇಳಿ ಶ್ರೀಕೃಷ್ಣ.